ಇದು ಸಮೀಕ್ಷೆ 100ಕ್ಕೆ 100 ಎಕ್ಸಿಟ್ ಪೋಲ್ ಏನಿದೆ, ಚುನಾವಣೆಗೆ ಮುಂಚೆ ಏನು ಸಮೀಕ್ಷೆ ಆಗಿತ್ತು ನಮ್ಮ ಪಕ್ಷದ್ದು ಮತ್ತು ಕೆಲವು ಮಾಧ್ಯಮ ಸ್ನೇಹಿತರು ಮಾಡಿದಂಥ ಸಮೀಕ್ಷೆಗಳು ಕೂಡ ಅದೇ ರೀತಿ ಇದೆ. ನನ್ನ ಪ್ರಕಾರ 140 ಸ್ಥಾನಕ್ಕಿಂತ ಹೆಚ್ಚು ನಮ್ಮ NDA ಮೈತ್ರಿಕೂಟ ಗೆಲ್ಲುತ್ತೆ. ಮಾನ್ಯ ನಿತೀಶ್ ಕುಮಾರ್ ಅವರ ಏನು ನಾಯಕತ್ವದಲ್ಲಿ ಚುನಾವಣೆ ಹೋಗಿದ್ವಿ ಮುಖ್ಯಮಂತ್ರಿಗಳದು, ನಮ್ಮ ಮಾನ್ಯ Narendra modi ಜನಪ್ರಿಯತೆ ಇಡೀ ದೇಶದಲ್ಲಿ ಇನ್ನೂ ಹೆಚ್ಚಾಗ್ತಾ ಇದೆ. 11 ವರ್ಷ ಆಗಿ ಪ್ರಧಾನಮಂತ್ರಿಗಳಾದ ಮೇಲೂ ಕೂಡ ಅವರ ಜನಪ್ರಿಯತೆ, ಅವ್ರ ಬಗ್ಗೆ ಇರುವಂಥ ನಂಬಿಕೆ ಎರಡೂ ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಇವತ್ತು ನಾವು ಎಲ್ಲ ರಾಜ್ಯಗಳಲ್ಲಿ ಜನಸಾಮಾನ್ಯರಲ್ಲಿ ಈ ರೀತಿಯ ಒಂದು ಭಾವನೆ ಇದೆ, ಈ ರೀತಿಯ ಫಲಿತಾಂಶ ಬರ್ತಾ ಇದೆ. ಮತ್ತು ಈ ಕಾಂಗ್ರೆಸ್ನವರು ಏನು ಅಂದರೆ, ಗೆದ್ದಾಗ ಪ್ರಜಾಪ್ರಭುತ್ವ ಗೆಲ್ಲುತ್ತೆ, ಅವರಿಗೆ ಪ್ರಜಾತಂತ್ರ ವ್ಯವಸ್ಥೆ ಗೆಲ್ಲುತ್ತೆ, ಜನರು ಅವರನ್ನು ಗೆಲ್ಲಿಸಿದ್ದಾರೆ. ಸೋತಾಗ EVM ಅವ್ರನ್ನ ಸೋಲ್ಸು. ಅವರಿಗೆ ಮೊದಲೇ ಗೊತ್ತಿದೆ ಚುನಾವಣೆಯಲ್ಲಿ ಸೋಲ್ತೀವಿ ಅಂತ ಗೊತ್ತಿದೆ, ಒಂದು ಕೇವಿಯಟ್ ಹಾಕ್ಬಿಡೋದು, ಒಂದು ಬೇಲ್ ತಗೊಂಡಂಗೆ ಮುಂಚೆನೆ. ಹಾಗಾಗಿ ಇದನ್ನೆಲ್ಲ ಬಿಡಿ. ಅದಕ್ಕೆ ಹೇಳಿದೆ ನಾನು ನಿಮಗೆ, ಆ ಥರ ನಿಮಗೆ ನಂಬಿಕೆ ಇಲ್ದಿರ ಇದ್ದರೆ EVM ಅಲ್ಲಿ ಗೆದ್ದಂಥ ರಾಜ್ಯಗಳು, ಇವತ್ತು ಕರ್ನಾಟಕ EVM ಅಲ್ಲಿ ಗೆದ್ದಿದ್ದೀರಿ, ತೆಲಂಗಾಣದಲ್ಲಿ ಗೆದ್ದಿದ್ದೀರಿ, ಹಿಮಾಚಲ್ ಪ್ರದೇಶದಲ್ಲಿ ಗೆದ್ದಿದ್ದೀರಿ. ಮತ್ತು ಈ ಮೂರು ರಾಜ್ಯದಲ್ಲಿ ಎಲ್ಲಾದರೂ ಒಂದು ಕಡೆ ವಿಸರ್ಜನೆ ಮಾಡಿ ಮತ್ತೆ ನಾವು ಚುನಾವಣೆಗೆ ಹೋಗೋಣ, ಬ್ಯಾಲೆಟ್ ಪೇಪರಲ್ಲೇ ಹೋಗೋಣ ಬೇಕಿದ್ರೆ, ಗೊತ್ತಾಗುತ್ತಲ್ಲ ಅವಾಗ. ಸುಮ್ಮನೆ ಇದನ್ನೆಲ್ಲ ಬಿಟ್ಟು ಜನರ ವಿಶ್ವಾಸವನ್ನು ಗಳಿಸುವಂಥ ಕೆಲಸ ಮಾಡಿ ಅಂತ ಅವ್ರ ಕಿವಿ ಮಾತು ಹೇಳಲಿಕ್ಕೆ ಬಯಸ್ತೀನಿ. ನೋಡಿ, ಇವ್ರು ಅದನ್ನೇ ಹೇಳಿದ್ ನಾನು, ಇವರಿಗೆ ಗುರಿ ಇಲ್ಲ, ಸಂಕಲ್ಪ ಇಲ್ಲ, ಬದ್ಧತೆ ಇಲ್ಲ. ಇವತ್ತು ಈ ಸರ್ಕಾರಕ್ಕೆ ಬಯಲುಸೀಮೆ ಪ್ರದೇಶಕ್ಕೆ ನೀರು ಕೊಡ್ರಿ ಅಂದರೆ ಕೊಳಚೆ ನೀರನ್ನು ಕೊಡೋದೇ ಒಂದು ದೊಡ್ಡ ಸಾಧನೆ ಇವರಿಗೆ. ಕೊಳಚೆ ನೀರು ಕೊಡೋದು ದೇಶದಲ್ಲಿ ಯಾರಾದರೂ ಕೊಳಚೆ ನೀರು ಸೇವನೆ ಮಾಡ್ತಾ ಇದ್ದಾರೇನ್ರಿ? ಇವತ್ತು ಬೆಂಗಳೂರು ನಗರದ ಜನರಿಗೂ ಗೊತ್ತಿಲ್ಲ ಇನ್ನ. ಅವರು ಇವತ್ತು ಸೇವನೆ ಮಾಡ್ತಾ ಇರ್ತಕ್ಕಂಥ ಇವತ್ತು ತರಕಾರಿ ಹಣ್ಣು ಎಲ್ಲಿಂದ ಬರ್ತಾ ಇದೆ? ಇದೇ ಕೊಳಚೆ ನೀರಲ್ಲಿ ಎರಡು ಸಲ ಏನು ಇವರು ಏನು ಎರಡು ಹಂತದ ಶುದ್ಧೀಕರಣ ಮಾಡಿ ಬೆಳೆದಿದ್ದಾರಲ್ಲ, ಆ ನೀರನ್ನೇ ಆ ಒಂದು ಹಣ್ಣು ಆ ತರಕಾರಿಯನ್ನೇ ಇವರು ಕೂಡ ಬಳಸ್ತಾ ಇರೋದು. ಇದರಿಂದ ಭಾಳಷ್ಟು ಆರೋಗ್ಯದ ಮೇಲೆ ದುಷ್ಪರಿಣಾಮ ಇದೆ ಅಂತೇಳಿ ಪದೇ ಪದೇ ವಿಜ್ಞಾನಿಗಳು ಹೇಳಿದ್ರು ಕೂಡ ಇವ್ರಿಗೆ ಯಾವುದೂ ಚಿಂತೆನೇ ಇಲ್ಲ. ಆಯ್ತಪ್ಪ, ನಿಮಗೆ ಕೃಷ್ಣಾ ನದಿ ಮೂಲದಿಂದ ಬರೋಕ್ಕಾಗದೇ ಇದ್ದರೆ ಎತ್ತಿನ ಹೊಳೆ ಆದರೂ ನೀವು ಮುಗಿಸ್ಬೇಕಾಗಿತ್ತು. ಲ್ಯಾಂಡ್ ಅಕ್ವಿಸಿಷನ್ ಮಾಡಲಿಲ್ಲ. ಇನ್ನು ಸಕಲೇಶ್ಪುರದ ಹತ್ರ ಇದೆ ನಿಮ್ಮ ನೀರು. ಸುಮ್ಮನೆ 8,000 ಕೋಟಿಗೆ ಪ್ರಾರಂಭ ಆದಂಥ ಒಂದು ಯೋಜನೆ ಈಗ 25,000 ಕೋಟಿ ಅಂತಾರೆ. ಇನ್ನೂ ಕೂಡ ಸಕಲೇಶ್ಪುರದಲ್ಲಿದೆ. ಆ ದೊಡ್ಡಬಳ್ಳಾಪುರದ ಹತ್ರ ಜಮೀನು ಮತ್ತು ಕೊರಟಗೆರೆ ಜಮೀನು ಮಧ್ಯೆ ಇನ್ನೂ ಕೂಡ ಭೂ ಸ್ವಾಧೀನದ ಪ್ರಕ್ರಿಯೆನೇ ಪ್ರಾರಂಭ ಆಗಲಿಲ್ಲ. ಆ ರೈತರ ಜೊತೆ ನೀವು ಮೀಟಿಂಗ್ ಮಾಡಲಿಲ್ಲ.
ನಿಮ್ಮ ಮಂತ್ರಿಗಳಲ್ಲೇ, ನಿಮ್ಮ ಸಚಿವ ಸಂಪುಟದಲ್ಲೇ ಭಿನ್ನಾಭಿಪ್ರಾಯಗಳಿದೆ. ಸುಮ್ಮನೆ 27ಕ್ಕೆ ನಾವು ನೀರು ಕೊಟ್ಬಿಡ್ತೀವಿ ಅಂತ ಹೇಳ್ತೀರಿ, ಹೆಂಗೆ ಕೊಡ್ತೀರಿ? ಇವತ್ತು ಇವ್ರಿಗೆ ಬದ್ಧತೆ ನಿಜವಾಗ್ಲೂ ಕೂಡ ಬಯಲುಸೀಮೆಯಲ್ಲಿ 1 ಕೋಟಿ ಜನ ಇದ್ದಾರೆ. ನಿಮ್ಗೆ ಬದ್ಧತೆ ಇದ್ದಿದ್ರೆ ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ಅವರನ್ನು ಭೇಟಿ ಮಾಡಿ, ಇವತ್ತು ನಮಗೆ ಬಾಗೇಪಲ್ಲಿ ಹತ್ರ ಬಂದ್ಬಿಟ್ಟಿದೆ ನೀರು ಅವ್ರದ್ದು ಆಂಧ್ರದ, ಅಲ್ಲಿಂದ ನೀವು ಒಂದು 5-10 TMCಯನ್ನು ನೀರು ತಗೊಂಡು ಚಿಕ್ಕಬಳ್ಳಾಪುರ, ಕೋಲಾರ, ಗ್ರಾಮಾಂತರ, ಚಿತ್ರದುರ್ಗ, ಪಾರ್ಟ್ ಆಫ್ ರಾಮನಗರ ಇದು ಕೊಟ್ಬಿಟ್ಟಿದ್ರೆ ಅವರಿಗೆ ಅದೇ ನೀರನ್ನು ನಮಗೆ ಬೇರೆ ಕರ್ನಾಟಕದ ಮೂಲದಿಂದ ಕಳಿಸ್ಬೋದಿತ್ತು. ಯಾರೂ ಫ್ರೀಯಾಗಿ ಕೊಡಲ್ಲ, ನಾನು ಒಪ್ಕೊಳ್ತೀನಿ, ಯಾವ ರಾಜ್ಯ ಕೂಡ ಫ್ರೀಯಾಗಿ ನೀರನ್ನು ಕೊಡಲ್ಲ. ಆ ರೀತಿಯ ಒಂದು ಆಲೋಚನೆಯೂ ಇಲ್ಲ, ಆ ರೀತಿಯ ಒಂದು ಮಾತುಕತೆಯೂ ಪ್ರಾರಂಭ ಆಗಿಲ್ಲ.